ಎಸ್, ಇದು S B Times news channel ವತಿಯಿಂದ ಕಲಬುರಗಿಯಿಂದ ಬ್ರೇಕಿಂಗ್ ನ್ಯೂಸ್. ಸರ್ಕಾರಿ ಹುದ್ದೆಗಳ ನಕಲಿ ಆಯ್ಕೆಯ ಆದೇಶ ಪ್ರತಿಗಳು ಸೃಷ್ಟಿಸಿದ ಎರಡು ಆರೋಪಿಗಳ ಬಂಧನ, ಎಸ್ಪಿ ಅಡ್ಡೂರ್ ಶ್ರೀನಿವಾಸಲು. ಶ್ರೀ ಆನಂದ ಪೂಜಾರಿ, ಗ್ರಾಮ ಆಡಳಿತಾಧಿಕಾರಿ, ಜಿಲ್ಲಾಧಿಕಾರಿಗಳ ಕಚೇರಿ, ಕಲಬುರಗಿಯವರ ದೂರಿನ ಸಾರಾಂಶದ ಮೇಲಿಂದ ಅಮರದೀಪ್ ಕೇರ್ ಆಫ್ ಶಿವಶರಣಪ್ಪ ಸಿಂಗ್, ಸಾಕಿನ್ ಮುದ್ದಡಗ, ಕಮಲಾಪುರ ತಾಲೂಕರವರಿಗೆ ಕಲಬುರಗಿ ಜಿಲ್ಲೆ ಜಿಲ್ಲಾಧಿಕಾರಿಗಳ ಕಚೇರಿಯ ಪರಿಚಾರಕ ಹುದ್ದೆ ಆಯ್ಕೆಯ ನಕಲಿ ಆದೇಶ ಪ್ರತಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿರುವ ಬಗ್ಗೆ ಸಿಎನ್ ಠಾಣೆ ಪ್ರಕರಣ ಸಂಖ್ಯೆ ಎರಡು ಎರಡು ಸಾವಿರದ ಇಪ್ಪತ್ತೈದು, ಕಲಂ ಎರಡುನೂರ ಮೂವತ್ತಾರು ಬಾರ್ ಬಿ, ಮುನ್ನೂರ ನಲವತ್ತೆರಡು ಬಾರ್ ಎರಡು, ಎರಡು ನೂರ ಹದಿನೆಂಟು ಬಾರ್ ನಾಲ್ಕು ಬಿಎನ್ಎಸ್ ಮತ್ತು ಕಲಂ ಅರವತ್ತಾರು ಸಿ, ಅರವತ್ತಾರು ಡಿ it act ಅಡಿಯಲ್ಲಿ ದಾಖಲಾದ ಪ್ರಕರಣದ ತನಿಖೆ ಕೈಗೆತ್ತಿಕೊಳ್ಳಲಾಯಿತು. ಆರೋಪಿತರಾದ ನಾಗೇಶ್ ತಂದೆ ಲಕ್ಷ್ಮಣ್ ಸುಂಕನ್, ಮೇಳಕುಂದ ತಾಲೂಕು, ಜಿಲ್ಲಾ ಕಲಬುರಗಿ, ಅಭಿಷೇಕ್ ತಂದೆ ಸುಭಾಷ್ ಮಾತಾಡಿ, ಸಾಕಿನ್ ತಾರಿಹಾಳ ಓಣಿ, ತಾಲೂಕು ಸವದತ್ತಿ, ಜಿಲ್ಲಾ ಬೆಳಗಾವಿ. ಇವರುಗಳು ನಲವತ್ಮೂರು ವಿವಿಧ ಹುದ್ದೆಗಳಾದ ಕಂದಾಯ ಇಲಾಖೆ, ಆದಾಯ ತೆರಿಗೆ ಇಲಾಖೆ, ರೈಲ್ವೆ ಇಲಾಖೆ, ಅಬಕಾರಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಪಂಚಾಯತ್ ರಾಜ್, ವಾಣಿಜ್ಯ ತೆರಿಗೆ ಇಲಾಖೆ ಮತ್ತು ಆರೋಗ್ಯ ಇಲಾಖೆಯ ನಕಲಿ ನೇಮಕಾತಿ ಆದೇಶ ಪ್ರತಿಗಳು ಮತ್ತು ನಗದು ಹಣ ರುಪೀಸ್ ಇಪ್ಪತ್ತೈದು ಸಾವಿರ ಜಪ್ತಿ ಮಾಡಿಕೊಂಡಿದ್ದು, ಅಲ್ಲದೆ ಸುಮಾರು ತೊಂಬತ್ತರಿಂದ ಒಂದು ನೂರು ಜನರಿಗೆ ಸಂಪರ್ಕಿಸಿ ವಿವಿಧ ಇಲಾಖೆಗಳ ಹುದ್ದೆಗಳ ನಕಲಿ ಆದೇಶ ಪ್ರತಿಗಳನ್ನು ಮೊಬೈಲ್ನಲ್ಲಿ ತಯಾರಿಸಿ ಇಟ್ಟುಕೊಂಡಿರುವುದು ಪತ್ತೆಯಾಗಿದೆ. ಈತನಿಗೆ ನಕಲಿ ನೇಮಕಾತಿ ಆದೇಶದ ಪ್ರತಿಗಳನ್ನು ಸೃಷ್ಟಿಸಿಕೊಡಲು ಈತನ ಸಹಚರನಾದ ಅಭಿಷೇಕ್, ಈತನು ಡಬ್ಲ್ಯೂಪಿಎಸ್ ಆಫೀಸ್ ಮತ್ತು ಸ್ಟಾಂಪ್ ಮೇಕರ್ ಆ್ಯಪ್ಗಳ ಮೂಲಕ ನಕಲಿ ಆದೇಶ ಪ್ರತಿಗಳನ್ನು ಸೃಷ್ಟಿಸಿಕೊಡುತ್ತಿದ್ದು, ಒಂದು ನಕಲಿ ಆದೇಶ ಪ್ರತಿ ತಯಾರಿಸಿ ಕೊಟ್ಟಲ್ಲಿ ಐದು ಸಾವಿರ ರೂಪಾಯಿ ಹಣ ನಾಗೇಶ್ನಿಂದ ಪಡೆಯುತ್ತಿದ್ದ. ಇಬ್ಬರು ವ್ಯಕ್ತಿಗಳಿಗೆ ಮೋಸ ಮಾಡಿ ಸುಮಾರು ಆರು ಲಕ್ಷ ಹಣವನ್ನು ಪಡೆದಿದ್ದು, ಆ ಪೈಕಿ ಈತನಿಂದ ವಿವಿಧ ಇಲಾಖೆಯ ಹುದ್ದೆಗಳ ಹನ್ನೊಂದು ನಕಲಿ ಆದೇಶ ಪ್ರತಿಗಳು, ಎರಡು ಮೊಬೈಲ್ಗಳು ಮತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ ನಗದು ಹಣ ಬಿತ್ತಿಪಡಿಸಿಕೊಂಡು ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಈ ಕುರಿತು ಅಪರಾಧ ಸಂಖ್ಯೆ ಎಪ್ಪತ್ತೊಂದು ಬಾರ್ ಎರಡು ಸಾವಿರದ ಇಪ್ಪತ್ತೈದನೇದರಲ್ಲಿ ಸೇಡಂ ಪೊಲೀಸ್ ಠಾಣೆಯಲ್ಲಿ ಸಹ ಸದರಿ ಆಪಾದಿತರ ವಿರುದ್ಧ ಒಂದು ಪ್ರಕರಣ ದಾಖಲಾಗಿರುತ್ತದೆ ಎಂದು ಎಸ್ಪಿ ಅಡ್ಡೂರು ಶ್ರೀನಿವಾಸಲು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಶಿವಕುಮಾರ್ ಬಿ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ S B Times news channel, ನಮ್ಮ ಚಾನೆಲ್ ಅನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.
ಎಲ್ಲರಿಗೂ ನಮಸ್ಕಾರ.
ಕಲಬುರಗಿ ಜಿಲ್ಲೆಯಲ್ಲಿ ಸಿ ಎನ್ ಪೊಲೀಸ್ ಠಾಣೆಯಲ್ಲಿ ಆ, ಶ್ರೀ ಆನಂದ್ ಪೂಜಾರಿ, ಗ್ರಾಮ ಆಡಳಿತ ಅಧಿಕಾರಿ, ಜಿಲ್ಲಾಧಿಕಾರಿಗಳ ಕಚೇರಿ, ಇವರು ದೂರಿನ ಆಧಾರದ ಮೇಲೆ ಆ, ಒಂದು ದೂರಿನ ಸಾರಾಂಶ ಏನಂದರೆ, ಅಮರ್ದೀಪ್ ತಂದೆ ಶಿವಶರಣಪ್ಪ ಆ, ಸಿಂಗೆ, ಮುದ್ದಡಗ, ಕಮಲಾಪುರ ತಾಲೂಕ, ಇವರದ್ದು ಒಂದು ನಕಲಿ ಆದೇಶ ಪ್ರತಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಅಂತ ಆ, ದೂರಿನ ಆಧಾರದ ಮೇಲೆ ನಾವು ಕಲಬುರಗಿ ಜಿಲ್ಲೆಯ ಸಿ ಎನ್ ಪೊಲೀಸ್ ಠಾಣಾ ಅಲ್ಲಿ two bar twenty twenty five cheating forgery case ಮತ್ತು I T act ಅಡಿಯಲ್ಲಿ ನಾವು ದೂರನ್ನು ದಾಖಲಿಸಿಕೊಂಡಿದ್ದೇವೆ.
Bye bye.
ತದನಂತರ ಆ, ಈ ಏನು ಕೇಸು ಯಾರು ಮಾಡಿದ್ರಂತ ಪತ್ತೆ ಹಚ್ಚಲಿಕ್ಕೆ ನಾವು ಡಿ ವೈ ಎಸ್ ಪಿ ಸೆನ್ ಬಸವೇಶ್ವರ ಹೀರಾ ಅವರ ನೇತೃತ್ವದಲ್ಲಿ ಎರಡು ತಂಡಗಳನ್ನು ನಾವು ಮಾಡಲಾಗಿದೆ. ಒಂದು ತಂಡವನ್ನು ಪಿ I ಸೆನ್ ವನಂಜಕರ್ ಅವರ ನೇತೃತ್ವದಲ್ಲಿ ಮತ್ತು ಎರಡನೇ ತಂಡ ಜಗದೀಶ್, ಇನ್ಸ್ಪೆಕ್ಟರ್ ವುಮನ್ ಮಹಿಳಾ ಪೊಲೀಸ್ ಠಾಣೆ, ಇವರ ನೇತೃತ್ವದಲ್ಲಿ ಎರಡು ತಂಡಗಳನ್ನು ರಚನೆ ಮಾಡಲಾಗಿದೆ. ಇವರಿಬ್ಬರು ಸಾಕಷ್ಟು ಎಫರ್ಟ್ಸ್ ಮಾಡಿದರು. ಇದು ಈ ನಕಲಿ ಆದೇಶ ಪ್ರತಿ ಎಲ್ಲಿಂದ ಶುರುವಾಗಿದೆ ಅನ್ನೋದು ಫಸ್ಟ್ ಅಮರ್ದೀಪ್ ಅನ್ನೋರ್ನ ವಿಚಾರಣೆ ಮಾಡಿ, ಅವರ ಕಡೆಯಿಂದ ಮಾಹಿತಿ ಪಡೆದುಕೊಂಡು, ತದನಂತರ ಅವರ ಮುಖಾಂತರ ಅವರು ಯಾರು ಕಾಂಟ್ಯಾಕ್ಟ್ ಮಾಡಿದ್ರು, ಯಾರು ಯಾರು ಅನ್ನೋದು ಒಂದು ಚೈನ್ ಲಿಂಕ್ ತರಹ ಒಂದು ಆ, ಮಾಹಿತಿ ಎಲ್ಲ ಸಂಗ್ರಹಿಸಿ, ಇದರಲ್ಲಿ ಮುಖ್ಯ ಆರೋಪಿಗಳಾಗಿರುವಂಥ ನಗೆ ನಾಗೇಶ್ ತಂದೆ ಲಕ್ಷ್ಮಣ್ ಸುಂಕಣ್, ಮೇಲ್ಕುಂದ ಬಿ ಗ್ರಾಮ, ಕಲಬುರಗಿ, ಪ್ರೆಸೆಂಟ್ ಹಾಲಿವಾಸ ಪುಣೆ, ಮಹಾರಾಷ್ಟ್ರ ಸ್ಟೇಟ್ ಮತ್ತು ಎರಡನೇದು ಅಭಿಷೇಕ್ ತಂದೆ ಸುಭಾಷ್ ಮಾತಾಡೆ, ಆ, ಇವರು ಸವದತ್ತಿ ತಾಲೂಕ, ಸವದತ್ತಿ ಪ್ಲೇಸ್, ಬೆಳಗಾವಿ ಜಿಲ್ಲೆ. ಇವರು ಪುಣೆದಲ್ಲ ಇವರು ಪ್ರೆಸೆಂಟ್ ಅವರು ಪುಣೆದಲ್ಲೇ ಇರ್ತಾರೆ. ಇವರಿಬ್ಬರನ್ನು ನಾವು ವಶಪಡಿಸಿಕೊಂಡು ಅವರ ಕಡೆಯಿಂದ ನಾವು ಆಲ್ಮೋಸ್ಟ್ ಮೊದಲನೇ ಆರೋಪಿ ಆಗಿರುವಂತಹ ನಗೇಶ್ ಇವರ ಕಡೆ ಸೆವೆನ್ ಬ್ಯಾಂಕ್ ಖಾತೆಗಳು ಬಳಸಿ ಆಲ್ಮೋಸ್ಟ್ ನೈನ್ ಮೆಂಬರ್ಸ್ಗೆ ಇವರು ಆಲ್ಮೋಸ್ಟ್ ಗ್ರೇಡ್ ಟೂ ಇಂದ ಗ್ರೇಡ್ ಟು ತಹಸೀಲ್ದಾರ್ವರೆಗೂ ವಂಚನೆ ಮಾಡಲಿಕ್ಕೆ ನೈನ್ ಫಾರ್ಟಿ ತ್ರೀ ವಿವಿಧ ಹುದ್ದೆಗಳ ಏನು ನಕಲಿ ಆದೇಶ ಪ್ರತಿಗಳನ್ನ ಅವರ ಕಡೆಯಿಂದ ಜಪ್ತಿ ಮಾಡಿಕೊಳ್ಳಲಾಗಿದೆ. ಮತ್ತು ಅವರ ಕಡೆಯಿಂದನೂ ನಾವು ಸೆವೆನ್ ಮ್ಯಾ ಬ್ಯಾಂಕ್ ಆಪರೇಟಿಂಗ್ ಅಕೌಂಟ್ಸು ನಾವು ಅವರ ಕಡೆಯಿಂದ ನಾವು ಪತ್ತೆ ಹಚ್ಚಿದ್ದೇವೆ. ಮತ್ತು ಎರಡು ಮೊಬೈಲ್ಗಳು, ಎರಡು ಸಿಮ್ ಕಾರ್ಡ್ಸು, ಆಮೇಲೆ ಟೆನ್ ಬಯೋಡೇಟಾ ರೆಸ್ಯೂಮೇಸು ಮತ್ತು ಟ್ವೆಂಟಿ ಫೈವ್ ತೌಸಂಡ್ ಹಣನೂ ಅವ್ರ ಕಡೆಯಿಂದ ನಾವು ಜಪ್ತಿ ಮಾಡಿಕೊಂಡಿದ್ದೇವೆ. ಎರಡನೇ ಆರೋಪಿ ಆಗಿರುವಂತಹ ಅಭಿಷೇಕ್, ಇವರು ಮೇನ್ ನಾಗೇಶ್ ಏನು ಪಾತ್ರ ಇರುತ್ತೆ ಅಂದರೆ, ಅವ್ರದ್ದು ಮೇಜರ್ ಅವರು ಕಾಂಟ್ಯಾಕ್ಟ್ಸ್ ಯೂಸ್ ಮಾಡಿಕೊಂಡು ಯಾರ್ಯಾರಿಗೂ ಜಾಬ್ ಬೇಕು ಅನ್ನೋದು ಅವ್ರ ಕಾಂಟ್ಯಾಕ್ಟ್ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಜಾಬ್ ಕೊಡಿಸ್ತೀವಿ, ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿಸ್ತೀವಿ ಅಂತ ಹೇಳಿ ಅವ್ರನ್ನ ನಂಬಿಸಿ ಅವ್ರ ಕಡೆಯಿಂದ ಹಣ ವಸೂಲಿ ಮಾಡ್ಕೊಂಡು ಹಣ ವಸೂಲಿ ಮಾಡಿ, ತದನಂತರ ಈ ಅಭಿಷೇಕ್ ಅನ್ನೋರ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಂಡು, ಈ ಅಭಿಷೇಕ್ ಏನಿದೆ ಅಂತಾರೆ, ಇವ್ರದ್ದು ಮೇನ್ ಪಾತ್ರ ಏನಂದರೆ ನಕಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಸೃಷ್ಟಿ ಮಾಡುವುದು ಅಭಿಷೇಕ್ ಇವರದ್ದು ಮೇನ್ ಪಾತ್ರ ಆಗಿರುತ್ತದೆ. ಮತ್ತು ಕಸ್ಟಮರ್ ಯಾರು ಇನ್ನೋಸೆಂಟ್ ಪರ್ಸನ್ಸು ಯಾರು ಜಾಬ್ ಬೇಕು ಅನ್ನೋರು ಹುಡುಕೊಂಡು ಕರ್ಕೊಂಡು ಬರೋದು ಜಾ ಪಾತ್ರ ಈ ನಾಗೇಶ್ ಅನ್ನೋ ಒಂದು. ಸೊ ಫಸ್ಟ್ ನಾಗೇಶ್ ಕಾಂಟ್ಯಾಕ್ಟ್ ಮಾಡ್ತಾರೆ ಯಾರು ಜಾಬ್ ಬೇಕು ಅನ್ನೋದು. ಅವ್ರನ್ನ ಕರ್ಕೊಂಡು ಬಂದು ಅವ್ರಿಗೆ ಯಾವ ಜಾಬ್ ಬೇಕು, ಏನು ಬೇಕು ಅನ್ನೋದು ಮಾತಾಡ್ಕೊಂಡು ಅವ್ರ ಕಡೆ ಹಣ ವಸೂಲಿ ಮಾಡಿಕೊಂಡು, ತದನಂತರ ಈ ಅಭಿಷೇಕ್ ಕಾಂಟ್ಯಾಕ್ಟ್ ಮಾಡಿ ಆ ನಕಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿಕೊಂಡು ಅವ್ರಿಗೆ ಕಳಿಸೋದು ನಗೇಶ್ ಪಾತ್ರ. ಈ ಅಭಿಷೇಕ್ ಅನ್ನೋದು ನಗೇಶ್ ಏನು ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿ ಅಂತ ಹೇಳ್ತಾರೋ ಆ ಅಪಾಯಿಂಟ್ಮೆಂಟ್ ಆರ್ಡರನ್ನು ರೆಡಿ ಮಾಡಿಸೋ ಜವಾಬ್ದಾರಿ ಅಭಿಷೇಕ್. ಈ ಅಭಿಷೇಕ್ ಕಡೆನೂ ನಾವು ಒಂದು ನಕಲಿ ಒಂದು ನಕಲಿ ಆದೇಶ ಪತ್ರಕ್ಕೆ ಫೈವ್ ತೌಸಂಡು ನಗೇಶ್ ಕಡೆಯಿಂದ ತಗೊಳ್ತಿದ್ರು ಅಭಿಷೇಕ್ ಅನ್ನೋರು. ಮತ್ತು ಅವರ ಕಡೆ ನಾವು ಎರಡು ಮೊಬೈಲ್ಗಳನ್ನು, ಲೆವೆನ್ ಅಪಾಯಿಂಟ್ಮೆಂಟ್ ನಕಲಿ ಅಪಾಯಿಂಟ್ಮೆಂಟ್ ಆರ್ಡರ್ಗಳನ್ನು ಮತ್ತು ಇಪ್ಪತ್ತೆರಡು ಸಾವಿರ ನಗದು ಹಣವನ್ನು ನಾವು ಜಪ್ತಿ ಮಾಡಿಕೊಂಡಿದ್ದೇವೆ. ಇವರು ಮೇನ್ ತಾವು ಇದರಲ್ಲಿ ನೋಡಿದರೆ ಈ ಅಭಿಷೇಕ್ ಅನ್ನೋರು main W P S office app ಮತ್ತು ಸ್ಟ್ಯಾಂಪ್ ಮೇಕರ್ ಆ್ಯಪ್ಗಳನ್ನು ಬಳಸಿ ಅವರು ನಕಲಿ ಆದೇಶ ರೆಡಿ ಮಾಡ್ತಿದ್ರು. ಡಬ್ಲ್ಯೂ ಪಿ ಎಸ್ ಆಫೀಸಲ್ಲಿ ಅವರು ಫಸ್ಟ್ ಆದೇಶ ಪ್ರತಿಯನ್ನು ರೆಡಿ ಮಾಡ್ತಿದ್ರು. ಸ್ಟ್ಯಾಂಪ್ ಮೇಕರ್ ಆ್ಯಪಲ್ಲಿ ಸ್ಟ್ಯಾಂಪ್ ಮತ್ತು ಸಿಗ್ನೇಚರ್ ಎಲ್ಲ ಎರಡು ಆ ಸ್ಟ್ಯಾಂಪ್ ಮೇಕರ್ ಆ್ಯಪ್ ಮುಖಾಂತರ ಮಾಡ್ತಿದ್ರು. ಅದು ಮೊಬೈಲಲ್ಲೇ ರೆಡಿ ಮಾಡಿಸಿ ಸಾಫ್ಟ್ ಕಾಪಿ ಕಳಿಸ್ತಿದ್ರು. ಸೊ ಈ ಇನ್ನೋಸೆಂಟ್ ಪರ್ಸನ್ಸ್ ಕಳಿಸಿದ ಮೇಲೆ ಅವರು ತದನಂತರ ಅವರು ಆ ಜಾಗಕ್ಕೆ ಹೋಗ್ಬಿಟ್ಟು ಎಂಕ್ವೈರಿ ಮಾಡಿದ ಮೇಲೆ ಅವ್ರಿಗೆ ಜಾಬ್ ಆಗಿಲ್ಲ, ಅದು ನಕಲಿ ಆದೇಶ ಪ್ರತ ಅಂತ ತಿಳ್ಕೊಂಡಿದ ಮೇಲೆ ಮತ್ತೆ ವಾಪಸ್ ಇವರು ಕಾಂಟ್ಯಾಕ್ಟ್ ಮಾಡಲಾಗಿದೆ. ಆ ಸಮಯದಲ್ಲಿ ಕೆಲವೊಂದರಿಗೆ ನಾನು ಹಣ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದಾನೆ. ಅವರು ಪದೇ ಪದೇ ಕೇಳ್ತಿದ್ದಾಗ ಅವರು ನೀವು ಕೊಟ್ಟಿಲ್ಲ, ನಾವು ಪೊಲೀಸ್ ಠಾಣೆಗೆ ಹೋಗ್ತೀವಿ ಅಂತ ಹೇಳಿದ ಸಂದರ್ಭದಲ್ಲಿ ಇವರು ಇದು ನಕಲಿ ಆದೇಶ ಪ್ರತ ನಕಲಿ ನಕಲಿ ಆದೇಶ ಪತ್ರ ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು, ನನ್ನ ಬಗ್ಗೆ ಏನಾದ್ರು ದೂರು ನೀಡಿದಲ್ಲಿ ನಿಮ್ಮ ಹೆಸರು ನಾನು ಇದರಾಗ ಸೇರಿಸ್ತೀನಿ ಅಂತ ಹೆದರಿಸಿದ್ರಿಂದ ಅವ್ರು ಯಾರೂ ಇದುವರೆಗೂ ಮುಂದೆ ಕಂಪ್ಲೇಂಟ್ ಕೊಡಲಿಕ್ಕೂ ಬಂದಿರುವುದಿಲ್ಲ.
ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ S B Times news channel. ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.